ಗುರುಭ್ಯೋ ನಮಃ. ಹರಿ ಓಂ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ಭಾವಿಸುತ್ತೇನೆ. ಮಾಸ ಭವಿಷ್ಯದ ವಿಶೇಷ ಸಂಚಿಕೆಗೆ ನಿಮ್ಮೆಲ್ಲರೂ ಕೂಡ ಭಕ್ತಿಪೂರ್ವಕ ಸ್ವಾಗತಗಳು. ಈ ಸಂಚಿಕೆಯಲ್ಲಿ ನಾನು ನಿಮಗೆ ವೃಶ್ಚಿಕ ರಾಶಿಯವರಿಗೆ ಡಿಸೆಂಬರ್ ತಿಂಗಳು ಲಾಭದಾಯಕ ಮಾಸವ ಅಥವಾ ಕೊಂಚ ಮಟ್ಟಿಗೆ ಎಚ್ಚರಿಕೆಯಿಂದಿರತಕ್ಕಂಥ ಮಾಸವ ಅಂತ ತಿಳಿಸ್ಕೊಡ್ತೇನೆ. ವೃಶ್ಚಿಕ ರಾಶಿಯವರಂತೂ ತುಂಬ ಕಾತುಕದಿಂದ ಕೇಳಬೇಕು ಅಂತ ಅಂದ್ಕೊಂಡಿದ್ದೀರಾ. ಏನಕ್ಕಂದರೆ ಗುರು ಬದಲಾವಣೆಯಿಂದ ವೃಶ್ಚಿಕ ರಾಶಿಯವರಿಗೆ ಬಂಪರ್ ಲಾಟ್ರಿಯೇ ಹೊಡೆದಿತ್ತು. ಒಂದಷ್ಟು ಜನಕ್ಕಂತೂ ಅವ್ರು ಮಾಡತಕ್ಕಂತಹ ಕೆಲಸದ ಕಾರ್ಯದ ಕ್ಷೇತ್ರದಲ್ಲಿ ಒಳ್ಳೆ ಲಾಭವನ್ನು, ಒಳ್ಳೆ ಯಶಸ್ಸನ್ನು ಅವ್ರು ಪಡ್ಕೊಂಡಿದ್ರು. ಆದರೆ ಗುರು ಮತ್ತೊಮ್ಮೆ ಕಟಕ ರಾಶಿಯಿಂದ ಮಿಥುನ ರಾಶಿಗೆ ಸಂಚಾರ ಮಾಡೋ ಮುಖಾಂತರ ಆ ಬದಲಾವಣೆಯಿಂದ ವೃಶ್ಚಿಕ ರಾಶಿಯವ್ರ ಮೇಲೆ ಯಾವ ರೀತಿ ಬದಲಾವಣೆ ಆಗತಕ್ಕಂಥದ್ದು, ಅವ್ರ ಜೀವನ ಮೇಲೆ ಗುರು ಶುಭವನ್ನು ಕೊಟ್ಟು ಹೋಗ್ತಾ ಇದ್ದಾನೆ ನಾವು ಹೋಗಬೇಕಾದ್ರೆ, ಅಥವಾ ಸಂಚಾರದಿಂದ ಒಂದಷ್ಟು ಕೆಟ್ಟ ಫಲವನ್ನು ನಾವು ಅಪೇಕ್ಷೆ ಮಾಡ್ಬೋದಾ ಅಂತ ನಾನಾ ರೀತಿಯ ಗೊಂದಲ ನಿಮ್ಮ ತಲೆಗೊಕ್ಕಿದೆ ಅಂತ ನನಗೆ ಗೊತ್ತಿದೆ. ಆ ಎಲ್ಲ ಗೊಂದಲಗಳನ್ನು ನಾನು ಈ ದಿನ ದೂರ ಮಾಡ್ತೇನೆ. ವೃಶ್ಚಿಕ ರಾಶಿಯವರಿಗೆ ಖಂಡಿತ ಈ ಮಾಸವೂ ಕೂಡ ಶುಭದ ಮಾಸವಾಗಿರುತ್ತೆ, ಕೆಲವು ವಿಚಾರಗಳನ್ನು ಬಿಟ್ಟು. ಪ್ರಮುಖವಾಗಿ ಈ ಮಾಸದಲ್ಲಿ ಲಕ್ಷ್ಮಿಯ ಅನಿರೀಕ್ಷಿತ ಆಗಮನದಿಂದ ಮನಸ್ಸಿಗೆ ಸಂತೋಷವಾಗತ್ತೆ, ಆರ್ಥಿಕ ಸ್ಥಿತಿ ಉತ್ತಮವಾಗತ್ತೆ ಅಂತ. ಅಂದರೆ ಅಂದ್ಕೊಂಡೇ ಇರೋದಿಲ್ಲ, ಈ ಕೆಲಸದ ಕ್ಷೇತ್ರದಲ್ಲಿ ನನಗೆ ಲಕ್ಷ್ಮಿ ಆಗಮನವಾಗತ್ತೆ, ಲಕ್ಷ್ಮಿ ಅನುಗ್ರಹವಾಗತ್ತೆ, ಅಪೇಕ್ಷೆ ಇಟ್ಕೊಂಡಿರೋದಿಲ್ಲ ನೀವು. ಹಾಗೂ ಲಕ್ಷ್ಮಿ ಈ ವಿಚಾರದಲ್ಲಿ ನಮ್ಗೆ ಸಿಗುತ್ತೆ ಅಂತಲೂ ಕೂಡ ನೀವು ಊಹೆನೂ ಕೂಡ ಮಾಡ್ಕೊಂಡಿರೋದಿಲ್ಲ. ಆದರೆ ಈ ಮಾಸ ನೀವು ಎಷ್ಟು ಕಷ್ಟವನ್ನು ಪಟ್ಟಿರ್ತೀರೋ ಅದಕ್ಕೆ ದ್ವಿಗುಣವಾಗಿ ಲಾಭವನ್ನು ಪಡೆದುಕೊಳ್ತೀರಾ. ಮಾಡತಕ್ಕಂತಹ ಕೆಲಸದ ಕಾರ್ಯದ ವ್ಯಾಪಾರ ವ್ಯವಹಾರ ಕ್ಷೇತ್ರದಲ್ಲೂ ಕೂಡ ಒಳ್ಳೆ ಲಾಭವನ್ನು ವೃಶ್ಚಿಕ ರಾಶಿಯವರು ಈ ಮಾಸದಲ್ಲಿ ಅಪೇಕ್ಷೆ ಮಾಡ್ಬೋದು. ಯಥೇಚ್ಛವಾಗಿ ಲಕ್ಷ್ಮಿ ಏನೋ ಬರ್ತಾಳೆ, ಆದರೆ ಮಾಡತಕ್ಕಂಥ ಕೆಲಸದಲ್ಲಿ ಶ್ರದ್ಧೆಯನ್ನು ಕೊಂಚ ಮಟ್ಟಿಗೆ ಇನ್ನೂ ಸ್ವಲ್ಪ ವೃದ್ಧಿಯನ್ನು ಮಾಡಿಕೊಂಡ್ರೆ ಅದು ದ್ವಿಗುಣವಾಗತಕ್ಕಂತಹ ಎಲ್ಲ ಅವಕಾಶಗಳನ್ನು ಭಗವಂತ ಕರುಣಿಸಿಕೊಟ್ಟಿದ್ದಾನೆ ಅಂತ. ಆತ್ಮೀಯ ಸ್ನೇಹಿತರ ಒಂದಷ್ಟು ಸಲಹೆ ಸೂಚನೆಯಿಂದ ಜೀವನವನ್ನು ಇನ್ನೂ ಸ್ವಲ್ಪ ಸರಿದಾರಿಗೆ ತೆಗೆದುಕೊಂಡು ಬರ್ತೀರಾ ಅಂತ. ಪ್ರತಿಯೊಬ್ಬ ವ್ಯಕ್ತಿಗೂ ಸದಾಕಾಲ ಎಚ್ಚರಿಸತಕ್ಕಂತಹ ಆತ್ಮೀಯರು ಈ ಕಲಿಯುಗದಲ್ಲಿ ಅವಶ್ಯಕತೆ ಪ್ರಬಲವಾಗಿದೆ. ನಾವೆಲ್ಲ ಕೆಲಸ ಕಾರ್ಯವನ್ನು ಮಾಡ್ತಾ ಇರ್ತೀವಿ, ಎಲ್ಲ ರೀತಿಯ ಚಟುವಟಿಕೆಗಳಿಂದ ಕೂಡಿರ್ತೀವಿ. ಗೊತ್ತೋ ಗೊತ್ತಿಲ್ಲದೋ ಎಷ್ಟೋ ಸರಿ ನಾವೇನು ಮಾಡಿಬಿಡ್ತೀವಿ ಅಂತ ಹೇಳಿದ್ರೆ, ಕೊಂಚ ಮಟ್ಟಿಗೆ ಯಾವ ದಾರಿಯಲ್ಲಿ ಸಾಗಬೇಕು ಅದನ್ನು ಬಿಟ್ಟು ಪಕ್ಕದ ದಾರಿಯಲ್ಲಿ ಸಾಗ್ತಾ ಇರ್ತೀವಿ. ನಮ್ಮ ಗುರಿಯನ್ನು ಮುಟ್ಕೊ ಮುಟ್ಟೋದಕ್ಕೆ ನಾವೇನೋ ಒಂದು ಚೌಕಟ್ಟು ಹಾಕೊಂಡಿರ್ತೀವಲ್ಲ, ಆ ಚೌಕಟ್ಟನ್ನು ದಾಟಿ ಹೋಗ್ತಿರ್ತೀವಿ. ಆಗ ನಮ್ಮ ಆತ್ಮೀಯರು ನಮ್ಮನ್ನು ಎಚ್ಚರಿಸ್ತಾರೆ, ನಾವು ಹೋಗ್ತಿರ್ತಕ್ಕಂಥ ದಾರಿ ತಪ್ಪಿದೆ, ಈ ದಾರಿಲಿ ಸಾಗಿದರೆ ಖಂಡಿತ ನಿನ್ನ ಗುರಿಯನ್ನು ನೀನು ಅನ್ಕೊಂಡಿರ್ತಕ್ಕಂಥ ಸಮಯದಲ್ಲಿ ಮುಟ್ಟೋಕ್ಕೆ ಸಾಧ್ಯವೇ ಇಲ್ಲ ಅಂತ ಎಚ್ಚರಿಸತಕ್ಕಂಥದ್ದಾಗತ್ತೆ. ಆ ಎಚ್ಚರಿಕೆ ಗಂಟೆ ವೃಶ್ಚಿಕ ರಾಶಿಯವರಿಗೆ ಆತ್ಮೀಯ ಸ್ನೇಹಿತರಿಂದ ಈ ಮಾಸದಲ್ಲಿ ಸಿಗತಕ್ಕಂಥದ್ದು. ಅದನ್ನು ಸದುಪಯೋಗಪಡಿಸ್ಕೊಳ್ಳಿ, ಅಸಡ್ಡೆ ಬೇಡ. ಯಾರೋ ನನಗೆಲ್ಲ ಗೊತ್ತಿದೆ, ನಾನೇ ಮೇಧಾವಿ, ನಾನು ಹೇಳತಕ್ಕಂಥದ್ದು ಅದೇ ಫೈನಲ್, ನಾನು ನನಗೆ ಯಾವ ದಾರಿಲಿ ಹೋಗಬೇಕು, ನಾನು ಏನನ್ನು ಮಾಡಬೇಕು, ಯಾವ ರೀತಿ ಅಚೀವ್ ಮಾಡಬೇಕು ನನಗೆ ಗೊತ್ತಿದೆ, ಅವ್ರ ಹತ್ರ ನಾನು ಯಾಕೆ ಕೇಳಿಸ್ಕೊಳ್ಬೇಕು? ಈ ಮನಸ್ಥಿತಿ ಬಂದರೆ ಖಂಡಿತ ನಷ್ಟವನ್ನು ಕಷ್ಟವನ್ನು ವೃಶ್ಚಿಕ ರಾಶಿಯವರು ಈ ಮಾಸದಲ್ಲಿ ಅನುಭವಿಸಬೇಕಾಗತ್ತೆ. ಅದೇ ರೀತಿ ವೃಶ್ಚಿಕ ರಾಶಿಯವರಿಗೆ ಅವರ ಆರೋಗ್ಯದ ಮೇಲೆ ಗಮನಹರಿಸಿದಷ್ಟು ಆರೋಗ್ಯ ವೃದ್ಧಿ ಆಗತಕ್ಕಂಥದ್ದು. ಪ್ರಮುಖವಾಗಿ ಯಾರು ಈಗಾಗಲೇ ಆರೋಗ್ಯದ ಸಮಸ್ಯೆಯನ್ನು ಎದುರಿಸ್ತಾ ಇದ್ದೀರಾ ಅವರ ಆರೋಗ್ಯದಲ್ಲಿ ಚೇತರಿಕೆಯನ್ನು ಕೂಡ ಕಾಣಬಹುದು ಅಂತ. ಪ್ರತಿಯೊಬ್ಬ ವ್ಯಕ್ತಿಗೂ ಈ ಕಲಿಯುಗದಲ್ಲಿ ಬೇಕಾಗಿರತಕ್ಕಂಥದ್ದು ಉತ್ತಮ ಆರೋಗ್ಯ. ಯಾವ ವ್ಯಕ್ತಿಯೊಂದಿಗೆ ಆರೋಗ್ಯ ತುಂಬ ಚೆನ್ನಾಗಿರುತ್ತದೋ ಅವನೇ ನಿಜವಾದ ಶ್ರೀಮಂತ ಈ ಕಲಿಯುಗದಲ್ಲಿ ಅಂತ. ನಿಮಗೆ ಕೋಟಿಯಷ್ಟು ದುಡ್ಡಿದ್ರು, ಎಲ್ಲ ರೀತಿಯ ಸವಲತ್ತುಗಳು, ಎಲ್ಲ ರೀತಿಯ ಅಧಿಕಾರಗಳು ಎಲ್ಲವೂ ಇದ್ದು ಕೂಡ ಆರೋಗ್ಯವಿಲ್ಲ ಅಂದರೆ ಎಲ್ಲವೂ ವ್ಯರ್ಥ. ಆರೋಗ್ಯ ಒಂದು ಚೆನ್ನಾಗಿದ್ದರೆ ನೀವು ಎಲ್ಲೋ ನೀವೆಂಥ ದೊಡ್ಡ ಆಫೀಸರ್ ಆಗಿದ್ರು ಕೂಡ ಎಲ್ಲ ಕೆಲಸವನ್ನು ಕಳ್ಕೊಂಡ್ರು ಆರೋಗ್ಯ ಚೆನ್ನಾಗಿದ್ದರೆ ಕೂಲಿ ಮಾಡಿದ್ರೆ ಕೆಲಸ ಮಾಡ್ಬೋದು. ಅಂದರೆ ಕೆಲಸ ಚಿಕ್ಕದು ದೊಡ್ಡದು ಅಂತಲ್ಲ, ದೇಹದಲ್ಲಿ ಶಕ್ತಿ ಇರಬೇಕು, ದುಡಿತಕ್ಕಂಥ ಚೈತನ್ಯ ಇರತಕ್ಕಂಥದ್ದು. ಅದು ಯಾವಾಗ ಲಭಿಸುತ್ತೆ? ನಮ್ಮ ಆರೋಗ್ಯ ತುಂಬ ಚೆನ್ನಾಗಿದ್ದಾಗ. ಹಾಗಾಗಿ ನಿಮ್ಮಲ್ಲಿರತಕ್ಕಂತಹ ಒಂದಷ್ಟು ಆರೋಗ್ಯ ಸಮಸ್ಯೆಗಳು ದೂರವಾಗುತ್ತೆ, ಆರೋಗ್ಯದಲ್ಲಿ ವೃದ್ಧಿ ಆಗತಕ್ಕಂಥದ್ದು. ಅದೇ ರೀತಿ ಮಾಡತಕ್ಕಂತಹ ಕೆಲಸದ ಕಾರ್ಯದ ಕ್ಷೇತ್ರದಲ್ಲಿ ನಿಮಗೆ ತುಂಬ ಹಾಗೆಯೇ ಮಾಡತಕ್ಕಂತಹ ಕೆಲಸ ಕಾರ್ಯದ ಕ್ಷೇತ್ರದಲ್ಲಿ ಉತ್ತಮ ಉನ್ನತಿಯನ್ನು ಪಡೆದುಕೊಳ್ತೀರಾ. ನಿಮ್ಮ ಕೆಲಸವನ್ನು ಗುರುತಿಸಿ ನಿಮ್ಮ ಮೇಲಿನ ಅಧಿಕಾರಿಗಳು ನಿಮಗೆ ಪ್ರಶಂಸೆಯ ನುಡಿಗಳನ್ನು ಕೊಡ್ತಾರೆ ಅಂತ. ಅಂದರೆ ವೃಶ್ಚಿಕ ರಾಶಿಯವರು ತುಂಬ ಶ್ರದ್ಧೆಯಿಂದ ಕೆಲಸ ಮಾಡತಕ್ಕಂಥ ವ್ಯಕ್ತಿಗಳು ಅಂತ ಹೇಳ್ತೇವೆ. ಆ ಶ್ರದ್ಧೆಗೆ, ಆ ಕೆಲಸದ ನಿಯತ್ತಿಗೆ ಎಷ್ಟೋ ಸಲ ಗುರುತಿಸುವಿಕೆ ಕಮ್ಮಿ ಇರುತ್ತೆ. ಆದರೆ ಈ ಮಾಸ ನಿಮ್ಮ ಕೆಲಸವನ್ನು ನಿಮ್ಮ ಮೇಲಿನ ಅಧಿಕಾರಿಗಳು ಗುರುತಿಸುವಿಕೆಯನ್ನು ಮಾಡಿಕೊಂಡು, ಈ ವ್ಯಕ್ತಿ ಪರವಾಗಿಲ್ಲಪ್ಪ, ತುಂಬ ಶ್ರದ್ಧೆಯಿಂದ ಕೆಲಸವನ್ನು ಮಾಡ್ತಾ ಇದ್ದಾನೆ, ಈ ವ್ಯಕ್ತಿಗೆ ನಾವೇನೇ ಕೆಲಸವನ್ನು ನೇಮಿಸಿದ್ರು ಕೂಡ ನಾನು ಯಾವುದೇ ರೀತಿ ಟೆನ್ಷನ್ಸ್ ಇಲ್ಲದೆ ಇರ್ಬೋದು, ಅಷ್ಟು ಪರ್ಫೆಕ್ಟಾಗಿ ಈ ವ್ಯಕ್ತಿ ಕೆಲಸವನ್ನು ಮಾಡ್ತಾನೆ, ಈ ವ್ಯಕ್ತಿನ ನಂಬಿ ನಾನು ಯಾವುದೇ ದೊಡ್ಡ ಜವಾಬ್ದಾರಿಯನ್ನು ಇವರು ಕೊಡ್ಬೋದು, ಈ ಥರ ಪ್ರಶಂಸೆ ನುಡಿಗಳು ನಿಮ್ಮ ಮೇಲೆ ಆಡ್ತಾರೆ. ಅದು ನಿಮಗೆ ಮನಸ್ಸಿಗೆ ಸಮಾಧಾನ ತರಿಸುತ್ತೆ. ಹಾಗೆಯೇ ಮಾಡತಕ್ಕಂಥ ಕೆಲಸದಲ್ಲಿ ಇನ್ನು ಉತ್ತೇಜನ ಕೂಡ ಸಿಗತಕ್ಕಂಥದ್ದಾಗತ್ತೆ ಅಂಥೇಳಿ. ಕಲಾವಿದರಿಗೆ ಈ ಮಾಸ ಶುಭದ ಮಾಸ. ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥ ಕಲಾವಿದರುಗಳಿಗೆ ಈ ಮಾಸ ತುಂಬ ಶುಭವಾಸವಾಗಿರುತ್ತೆ. ಖಂಡಿತವಾಗಿಯೂ ಎಲ್ಲ ರೀತಿ ಉನ್ನತಿಗಳನ್ನು, ಎಲ್ಲ ರೀತಿ ಸವಲತ್ತುಗಳನ್ನು ಒಳ್ಳೆ ಅಪೇಕ್ಷೆಗಳನ್ನು ನೀವು ಮಾಡುವಂತರಾಗ್ತೀರಾ ಅಂಥೇಳಿ. ಅದೇ ರೀತಿ ಈ ಮಾಸದಲ್ಲಿ ದೂರದ ಪ್ರವಾಸವನ್ನು, ಪ್ರೇಕ್ಷಣೀಯ ಸ್ಥಳಗಳನ್ನು, ತೀರ್ಥಕ್ಷೇತ್ರ ದರ್ಶನ ಮಾಡತಕ್ಕಂಥ ಅನುವುಗಳನ್ನು ಭಗವಂತ ಮಾಡಿಕೊಟ್ಟಿದ್ದಾನೆ ನಿಮಗೆ. ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಕುಟುಂಬದೊಂದಿಗೆ ಹಾಗೂ ಆತ್ಮೀಯರೊಂದಿಗೆ ರಮಣೀಯ ಸ್ಥಳಗಳಿಗೆ, ಪ್ರೇಕ್ಷಣೀಯ ಸ್ಥಳಗಳಿಗೆ ಹೋಗಿ ಉತ್ತಮವಾದಂಥ ಸಮಯವನ್ನು ಕಳೆಯತಕ್ಕಂಥ ಅವಕಾಶವನ್ನು ಭಗವಂತ ಕರುಣಿಸಿಕೊಟ್ಟಿದ್ದಾನೆ. ಕುಟುಂಬದೊಂದಿಗೆ ಬಾಂಧವ್ಯ ವೃದ್ಧಿ ಆಗತ್ತೆ. ಆತ್ಮೀಯರೊಂದಿಗೆ ಸ್ವಲ್ಪ ಸಮಯವನ್ನು ಕಳೆಯುವ ಮುಖಾಂತರ ನಿಮ್ಮಲ್ಲಿರತಕ್ಕಂಥ ಕನ್ಫ್ಯೂಸ್ಗಳನ್ನು ಅಥವಾ ದುಃಖಗಳನ್ನು ಅವ್ರ ಮುಂದೆ ಹೇಳ್ಕೊಂಡು ಅದನ್ನು ಪರಿಹಾರವಾಗಿಯೋ ಅಥವಾ ಒಂದಷ್ಟು ಸಲಹೆಗಳನ್ನು ನೀವು ಪಡ್ಕೊಳ್ಬೋದು. ತೀರ್ಥಕ್ಷೇತ್ರಗಳ ದರ್ಶನ ಭಾಗ್ಯದಿಂದ ನಿಮ್ಮಲ್ಲಿರತಕ್ಕಂತಹ ಕರ್ಮಗಳು ಕೂಡ ದೂರವಾಗತ್ತೆ. ಈ ಮಾಸ ಪ್ರಮುಖವಾಗಿ ಯಾರು ಹೋಟೆಲ್ ಬಿಸ್ನೆಸ್ಸನ್ನು ಮಾಡ್ತಾ ಇದ್ರೋ, ಯಾರು ಟ್ರಾವೆಲ್ ಬಿಸ್ನೆಸ್ಸನ್ನು ಮಾಡ್ತಾ ಇದ್ದೀರೋ ಅವರಿಗೆ ಲಾಭದಾಯಕ ಮಾಸವಾಗಿರುತ್ತೆ. ಅಧಿಕವಾದ ಲಾಭವನ್ನು ಈ ಮಾಸದಲ್ಲಿ ನೀವು ಕಾಣ್ತೀರಾ. ಲಕ್ಷ್ಮಿ ಅನುಗ್ರಹ ತುಂಬ ಚೆನ್ನಾಗಿರುತ್ತೆ ಇವರುಗಳಿಗೆ. ಅದನ್ನು ಕೂಡಿಟ್ಕೊಳ್ಳಿ. ಅನ್ನ ಅನ್ನೆಸೆಸರಿ ಯಾವುದೇ ರೀತಿಯ ಖರ್ಚು ವೆಚ್ಚಗಳನ್ನು ಜಾಸ್ತಿ ಮಾಡ್ಕೊಳ್ಬೇಡಿ. ಈ ಮಾಸ ಚಿಂತೆ ಕಟ್ಟಿಟ್ಟ ಬುತ್ತಿ. ನಾನಾ ರೀತಿಯ ಚಿಂತೆಗಳು, ಆಲೋಚನೆಗಳು ನಿಮ್ಮನ್ನು ಬಾಧಿಸತಕ್ಕಂಥದ್ದು. ಎಷ್ಟೇ ಪಾಸಿಟಿವ್ ಆಗಿ ಕೆಲಸ ನಡೀತಾ ಇದ್ರೂ ಕೂಡ ಒಂದಷ್ಟು ಕೆಟ್ಟ ಆಲೋಚನೆ ನಿಮ್ಮ ಮನಸ್ಥಿತಿಯನ್ನು ಹಾಳು ಮಾಡುತ್ತೆ. ಇದರ ಮೇಲೆ ಗಮನ ಹರಿಸಿ. ಅತಿಯಾದ ಚಿಂತೆ ದುಃಖಕ್ಕೆ ಸದಾಕಾಲ ಮಾರ್ಗವಾಗಿರುತ್ತೆ. ಹಾಗಾಗಿ ಪ್ರತಿಯೊಬ್ಬ ವ್ಯಕ್ತಿಗೂ ಚಿಂತೆ ಇರತಕ್ಕಂಥದ್ದು, ಆದರೆ ಅತಿಯಾದ ಚಿಂತೆ ಬೇಡ. ವೃಶ್ಚಿಕ ರಾಶಿಯವರಿಗೆ ಈ ಮಾಸ ತುಂಬ ಚಿಂತೆ ಕಾಡಿಸುತ್ತೆ, ಚಿಂತೆ ಜಾಸ್ತಿ ಮಾಡಬೇಡಿ. ಹಾಗೆಯೇ ಸರ್ಕಾರದಿಂದ ದಂಡ ಹಾಕತಕ್ಕಂತಹ ಎಲ್ಲ ಅವಕಾಶಗಳು ನಿಮ್ಮ ಕೈಯಾರ ನೀವೇ ಸೃಷ್ಟಿ ಮಾಡ್ಕೊಳ್ತೀರಾ. ಸರ್ಕಾರಕ್ಕೆ ನೀವು ಪೆನಾಲ್ಟಿ ಕಟ್ಕೊಳ್ಳೋ ಥರ ಆಗತ್ತೆ. ಸರ್ಕಾರ ನಿಮಗೆ ಒಂದಷ್ಟು ಶಿಕ್ಷೆಗಳನ್ನು, ಅದು ಮೊತ್ತದಲ್ಲಾಗಿರ್ಬೋದು ಅಥವಾ ಜಾಗ ಹೋಗತಕ್ಕಂಥದ್ದಾಗಿ ಈ ಥರ ಶಿಕ್ಷೆಗಳಿಗೊಳಗಾಗೋ ಥರ ಸನ್ನಿವೇಶಗಳು ಸೃಷ್ಟಿಯಾಗುತ್ತೆ. ಜಾಗ್ರತೆಯಿಂದಿರಿ. ಆಸ್ತಿ ವಿಚಾರಕ್ಕೆ, ಆಸ್ತಿಯ ಪಾಲಾಗಬೇಕು ಅನ್ನೋ ವಿಚಾರಕ್ಕೆ ವ್ಯಾಜ್ಯಗಳು, ಮನಸ್ತಾಪಗಳು ಕುಟುಂಬದೊಂದಿಗೆ, ಹಿತೈಷಿಗಳೊಂದಿಗೆ ಆಗತಕ್ಕಂಥದ್ದು. ಭೂ ವಿಚಾರವಾಗಿ ಯಾರು ರಿಯಲ್ ಎಸ್ಟೇಟ್ ಬಿಸ್ನೆಸ್ಸನ್ನು ಮಾಡ್ತಾ ಇದ್ದೀರೋ ಅಥವಾ ಯಾರೋ ಭೂಮಿ ಖರೀದಿ ಮಾಡಿರ್ತಕ್ಕಂಥ ಪಿತ್ರಾರ್ಜಿತ ಆಸ್ತಿಗಳನ್ನು ಈ ಮಾಸದಲ್ಲೇ ಡಿವೈಡ್ ಮಾಡ್ಕೊಳ್ಬೇಕು ನಾವು ಕುಟುಂಬದೊಂದಿಗೆ ಅಂತ ಅಂದ್ಕೊಂಡಿದ್ದೀರೋ ಅಥವಾ ಆ ವಿಚಾರವಾಗಿ ರೂಪುರೇಷೆಯನ್ನು ಯಾರು ನಿರ್ಮಾಣ ಮಾಡ್ತಾ ಇದ್ದೀರೋ ಅವರು ಜಾಗ್ರತೆಯಿಂದ ಹೆಜ್ಜೆ ಇಡತಕ್ಕಂಥದ್ದು. ಸಣ್ಣ ತಪ್ಪು ಹೆಜ್ಜೆ ಈ ವಿಚಾರ ಒಂದಷ್ಟು ವರ್ಷ ಕೋರ್ಟು ಕಚೇರಿ ಅಂತ ಅಲ್ಲಾಡಿಸತಕ್ಕಂಥದ್ದಾಗ್ಬಿಡುತ್ತೆ. ವೃಶ್ಚಿಕ ರಾಶಿಯವರಿಗೆ ಈ ಮಾಸ ಅವರು ಆಡತಕ್ಕಂಥ ಮಾತುಗಳಿಂದಲೇ ಕಷ್ಟ ಬರತಕ್ಕಂಥದ್ದು. ನೀವು ಆಡತಕ್ಕಂಥ ಮಾತು ಸದಾಕಾಲ ಇನ್ನೊಬ್ಬರಿಗೆ ಪ್ರೇರಣೆಯನ್ನು ಕೊಡತಕ್ಕಂಥದ್ದು ಅಥವಾ ಸಮಾಧಾನವನ್ನು ಮಾಡತಕ್ಕಂಥದ್ದು. ಇಲ್ಲ ಅಂದರೆ ಅಟ್ಲೀಸ್ಟ್ ಏನೋ ಒಂದು ಪರವಾಗಿಲ್ಲಪ್ಪ, ಮ್ಯಾನೇಜಬಲ್ ಆಗಿರಬೇಕು ಅಂತ ಇರಬೇಕು. ನೀವು ಆಡ್ತಕ್ಕಂಥ ಮಾತು ಬೇರೆಯವರ ಮೇಲೆ ಕೆಟ್ಟ ಪರಿಣಾಮವನ್ನು ಬಿಡೋ ಥರ ಇರಬಾರ್ದು. ಅವರು ಇನ್ನೂ ಉದ್ರೇಕಕ್ಕೆ ಒಳಗಾಗಿ ನಿಮ್ಮ ಮೇಲೆ ಕೋಪವನ್ನು ಮಾಡ್ಕೊಳ್ಳೋ ಥರ ಇರಬಾರ್ದು. ವೃಶ್ಚಿಕ ರಾಶಿಯವರಿಗೆ ಆಡತಕ್ಕಂಥ ಮಾತಿನ ಮೇಲೆ ಆದಷ್ಟು ನಿಗವಿರಲಿ. ವಿದ್ಯಾರ್ಥಿಗಳಿಗೆ ಈ ಮಾಸ ಅಷ್ಟು ಪ್ರಶಸ್ತವಾದ ಮಾಸವಲ್ಲ.
ಏಕಾಗ್ರತೆ ಕಮ್ಮಿ ಆಗತ್ತೆ. ಯಾವ ವಿಚಾರ ಬೇಡವೋ ಆ ವಿಚಾರಕ್ಕೆ ಟೈಮನ್ನು ಜಾಸ್ತಿ ನೀವು ಸ್ಪೆಂಡ್ ಮಾಡೋಕೆ ಹೋಗ್ತಿರ್ತೀರ. ಹಾಗಾಗಿ ಜಾಗ್ರತೆಯಿಂದ ಇರತಕ್ಕಂಥದ್ದು. ಪ್ರಮುಖವಾಗಿ ರಾಜಕಾರಣಿಗಳಿಗೆ, ಸರ್ಕಾರಿ ಅಧಿಕಾರಿಗಳಿಗೆ ಈ ಮಾಸ ಶುಭವನ್ನು ತಂದುಕೊಡತಕ್ಕಂಥದ್ದಲ್ಲ. ಕೆಲಸ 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 ಅಂತ ಸಂಪೂರ್ಣ ಕೆಲಸದಿಂದ ಕೂಡಿರುತ್ತೆ. ಪ್ರಮುಖ ರಾಜಕಾರಣಿಗಳಿಗೆ ಅಪಕೀರ್ತಿಗಳು ಬರತಕ್ಕಂಥದ್ದಾಗತ್ತೆ. ಹೆಸರಿಗೆ ಕಪ್ಪು ಚುಕ್ಕಿ ಬೀರತಕ್ಕಂಥ ಎಲ್ಲ ಸನ್ನಿವೇಶಗಳು ಸೃಷ್ಟಿಯಾಗ್ಬಿಡುತ್ತೆ. ಜಾಗ್ರತೆಯಿಂದಿರಿ ಯಾರು ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥ ರಾಜಕಾರಣಿಗಳು. ಎಷ್ಟು ಜಾಗ್ರತೆ ಇರುತ್ತೀರೋ ಅಷ್ಟು ಉತ್ತಮವಾಗಿರುತ್ತೆ ಈ ಮಾಸ. ಈ ಮಾಸ ಅಧಿಕವಾದ ಖರ್ಚಾಗತಕ್ಕಂಥದ್ದು. ಹಣಕಾಸಿನ ಮೇಲೆ ಹಿಡಿತವಿರಲಿ. ಅಧಿಕವಾದ ಖರ್ಚು ನಿಮ್ಮನ್ನ ಹಣಕಾಸಿನ ಮುಂಗಟ್ಟಿಗೆ ಈಡು ಮಾಡತಕ್ಕಂಥದ್ದು. ಹಣದ ವಿಚಾರವಾಗಿ ಅತಿಯಾಸೆ ಬೇಡ. ದುಷ್ಟ ಜನರ ಸಹವಾಸವು ಕೂಡ ಈ ಮಾಸ ಯಥೇಚ್ಛವಾಗಿ ಮಾಡಕ್ಕೆ ಹೋಗ್ತೀರ. ಅದು ತಪ್ಪಿಸಿದರೆ ತುಂಬ ಉತ್ತಮ. ಇಲ್ಲದಿದ್ದರೆ ಭವಿಷ್ಯದಲ್ಲಿ ನಿಮ್ಮ ಹೆಸರಿಗೆ ದೊಡ್ಡ ಕಳಂಕ ಬರುತ್ತದೆ ಹಾಗೂ ಹಣಕಾಸನ್ನು ಕಳ್ಕೊಳ್ತೀರ. ಗೊತ್ತಿರುತ್ತೆ ಆ ವ್ಯಕ್ತಿ ಕೆಟ್ಟವನು ಅಂತ, ಆದರೂ ಒಂದು ಚಾನ್ಸ್ ತೆಗೆದುಕೊಂಡ್ಬಿಡ್ತೀನಿ, ಇಲ್ಲ ಆ ವ್ಯಕ್ತಿಗೇನು ಬದಲಾವಣೆ ಆಗಿರಬೇಕು, ಇಲ್ಲ ವ್ಯಕ್ತಿಗೆ ಒಳ್ಳೆಯವನಾಗಿರಬೇಕು, ಅಥವಾ ನನ್ನ ಟೈಮ್ ತುಂಬ ಚೆನ್ನಾಗಿದೆ, ಆ ಈ ವ್ಯಕ್ತಿ ಏನೇ ಮಾಡಿದ್ರು ಕೂಡ ನಾನು ಫೇಸ್ ಮಾಡಿಬಿಡ್ತೀನಿ. ಅತಿಯಾದ ಬುದ್ಧಿವಂತಿಕೆಯನ್ನು ಯೂಸ್ ಮಾಡಿಕೊಂಡು ಅಥವಾ ಏನೋ ಟೇಕ್ ಫಾರ್ ಗ್ರಾಂಟೆಡ್ ಥರ ತೆಗೆದುಕೊಂಡು ದುಷ್ಟ ಜನರ ಜೊತೆ ವ್ಯಾಪಾರ ವ್ಯವಹಾರವನ್ನು ಮಾಡಿದ್ರೆ ಭವಿಷ್ಯದಲ್ಲಿ ನಷ್ಟವನ್ನು ಅನುಭವಿಸ್ತೀರ. ನಷ್ಟವಿರಲಿ, ನಿಮ್ಮ ಹೆಸರಿಗೆ ಕೆಟ್ಟ ಕೀರ್ತಿ ಬರತಕ್ಕಂಥದ್ದು, ಅಂದರೆ ಕೆಟ್ಟ ಹೆಸರು ಬಂದ್ಬಿಡತಕ್ಕಂಥದ್ದು ಆಗ್ಬಿಡುತ್ತೆ. ಇಷ್ಟು ವರ್ಷ ಏನು ಕಷ್ಟಪಟ್ಟಿದ್ರಿ ಒಳ್ಳೆ ಹೆಸರನ್ನು ಸಂಪಾದನೆ ಮಾಡಬೇಕು ಅಂತ, ಕ್ಷಣ ಮಾತ್ರದಲ್ಲೇ ನಿಮ್ಮ ಕೈಯಾರವೇ ಆ ಹೆಸರನ್ನ ಕೆಡಿಸ್ಕೊಳ್ತೀರ. ಹಾಗಾಗಿ ವೃಶ್ಚಿಕ ರಾಶಿಯವರು ಆದಷ್ಟು ಯಾರೊಂದಿಗೆ ವ್ಯವಹಾರವನ್ನು ಮಾಡಬೇಕು, ಅದು ಲಾಭ ಹತ್ತು ರೂಪಾಯಿನೇ ಇರಲಿ, ಆ ವ್ಯಕ್ತಿ ಜೊತೆ ವ್ಯವಹಾರ ಮಾಡಿದ್ರೆ ಖಂಡಿತ ಬೇಡ. ಒಬ್ಬರೇ ಮಾಡಿ ಅಥವಾ ನಿಮಗಿಂತ ಒಂದಷ್ಟು ಸರಿದೂಗತಕ್ಕಂಥ ವ್ಯಕ್ತಿಗಳ ಜೊತೆ ವ್ಯಾಪಾರ ಮಾಡಿ ಒಂದು ರೂಪಾಯಿ ಲಾಭ ತೆಗೆದುಕೊಳ್ಳಿ. ಆ ಒಂದು ರೂಪಾಯಿ ಸ್ಯಾಟಿಸ್ಫ್ಯಾಕ್ಷನ್ ಆಗಿ ಸ್ಟಾರ್ಟಿಂಗ್ ಏನಾಗ ಹತ್ತು ರೂಪಾಯಿ ಬರಬೇಕು ಅಂತ ಹೋಗಿ ಇರತಕ್ಕಂಥ ನಿಮ್ಮ ಬಳಿ ಇರತಕ್ಕಂಥ ನೂರು ರೂಪಾಯಿನೂ ಕೂಡ ಕಳ್ಕೊಳತಕ್ಕಂಥ ಸನ್ನಿವೇಶವನ್ನು ನಿಮ್ಮ ಕೈಯಾರ ನೀವೇ ಸೃಷ್ಟಿ ಮಾಡ್ಕೊಳ್ಬೇಡಿ. ವೃಶ್ಚಿಕ ರಾಶಿಯವರು ಈ ಮಾಸ ಶಿವನನ್ನು ಆರಾಧನೆ ಮಾಡಿ. ಖಂಡಿತವಾಗಿ ಶಿವನ ಅನುಗ್ರಹದಿಂದ ಈಗ ಇರತಕ್ಕಂಥ ಒಂದಷ್ಟು ಅಡೆತಡೆಗಳು, ಮುಂದೆ ಬರತಕ್ಕಂಥ ಎಲ್ಲ ಸಮಸ್ಯೆಗಳು ಆ ಶಿವನ ಅನುಗ್ರಹದಿಂದ ಖಂಡಿತವಾಗಿಯೂ ದೂರವಾಗತ್ತೆ. Bhavishya darshana ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ, ಹಿತೈಷಿಗಳೊಂದಿಗೆ ನಮ್ಮ ಚಾನಲ್ನ ಶೇರ್ ಮಾಡೋ ಮುಖಾಂತರ ನಮ್ಮನ್ನು ಪ್ರೋತ್ಸಾಹಿಸಿ ಹರಸಿ ಅಂತೇಳಿ ಕೇಳ್ಕೊಳ್ತೇನೆ. ಶುಭಮಸ್ತು.